ಯಾರಿಲ್ಲ.
ಎಂಥ ಮಾತೃ ಹೃದಯ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಮಾತಾಜಿಯವ್ರ ಬಗ್ಗೆ. ಮತ್ತು ಈಗ ನೀವು ಶರಣ ಅಂತ ಕೇಳಿದ್ರಿ.
ಶರಣ
ಶರಣ ಅಂತಂದರೆ ಶರಣ ಪದಕ್ಕೆ ಬಹುಶಃ ಇಡೀ ಜಗತ್ತಿನಲ್ಲಿ ಎಷ್ಟೋ ಆಧ್ಯಾತ್ಮ ಜೀವಿಗಳು, ಮಹಾನ್ ಮಹಾನ್ ಘನ ವ್ಯಕ್ತಿಗಳು, ಎಷ್ಟೋ ಧರ್ಮಗಳು ಹಾಗೆ ಹೋಗಿದ್ದಾವೆ, ಭಾರತದಲ್ಲೂ ಹಾಗೆ ಹೋಗಿದ್ದಾವೆ. ನನಗೆ ಗೊತ್ತಿದ್ದಾಗೆ ಈ ಶರಣ ಪದವನ್ನು ಬಹುಶಃ ಎಲ್ಲ ಧರ್ಮಗಳಲ್ಲೂ ಉಪಯೋಗಿಸಿಲ್ಲ, ಬಳಸಿಲ್ಲ.
ಬಳಸಿಲ್ಲ,
ಅದು ಎಲ್ಲಿ ಬಳಸಿದ್ದಾರೆ, ಜಾಸ್ತಿ ಅತಿಯಾಗಿ ಬಳಸಿರೋದಂತಂದರೆ ಹನ್ನೆರಡನೇ ಶತಮಾನದ ಶರಣರು ಮಾತ್ರ ಈ ಪದವನ್ನು ಬಳಸಿದ್ದಾರೆ. ಯಾಕೆ ಬಳಸಿದ್ದಾರೆ? ಅವರು ಶ ಬೇರೆ ಎಲ್ಲ ಧರ್ಮಗಳು ಅಥವಾ ಬೇರೆ ಎಲ್ಲದನ್ನು ಕೂಡ ಒಂದು ರೀತಿಯಲ್ಲಿ ಬಂದರೆ ಈ ಶರಣ ಧರ್ಮ ಇದೆಯಲ್ಲ, ಇದು ಪರಿಪೂರ್ಣವಾಗಿ ಬಂದಿದೆ ಅಂತ. ಪರಿಪೂರ್ಣವಾಗಿ ಇಲ್ಲಿ ಒಂದು ಚೌಕಟ್ಟಿದೆ, ನೀನು ಹೀಗೆಯೇ ಇರಬೇಕು, ಶರಣನಾದವನು ಹೀಗೆಯೇ ಬದುಕಬೇಕು, ಶರಣನಾದವರ ನೆಡೆ ಹೀಗಿರಬೇಕು. ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ನೆಡೆ ಕಲಿಸಿದೆ BASAVANNA, ನುಡಿ ಕಲಿಸಿದೆ BASAVANNA, ಉಣ ಕಲಿಸಿದೆ BASAVANNA, ಹುಡ ಕಲಿಸಿದೆ BASAVANNA, ಎಲ್ಲವುದನ್ನು ನೀನು ಕಲಿಸಿದೀಯಪ್ಪ, ನನಗೊಂದು ಚೌಕಟ್ಟನ್ನು ಹಾಕಿಕೊಟ್ಟಿದ್ಯಾ ನನ್ನ ಬದುಕಿಗೆ.
ನಡೆ ನುಡಿ
ಈಗ ಒಬ್ಬ ಲಿಂಗೈಕ್ಯನಾಗಿ ಪರ ಶಿವನಲ್ಲಿ ಅವನು ಐಕ್ಯನಾಗಬೇಕಂತಂದರೆ ಅವನಲ್ಲಿ ಎಷ್ಟು ಇದು ಇರಬೇಕು ಅನ್ನೋದಕ್ಕೆ ಗುಣಗಳು, ಲಕ್ಷಣಗಳು, ಅವನಲ್ಲಿ ಯಾವ ರೀತಿ ಅವನ ನಡವಳಿಕೆಗಳು ಇರಬೇಕು ಅನ್ನೋದನ್ನೇ ಈ ಈ ಶರಣ ಪದ ಅದರಲ್ಲಿ ಎಲ್ಲವುದನ್ನು ಅಡಕ ಮಾಡಿದೆ.
ಗುಣ
ಮರ್ತ್ಯದಲ್ಲಿ ಹುಟ್ಟಿ ಏನೆಂದರಿಯದೆ ಕತ್ತಲೆಯೊಳಗೆ ಮುಳುಗಿ ಕಾಮನ ಬಲೆಯೊಳಗೆ ಸಿಕ್ಕ ಎಗ್ಗ ಮನುಜರಿರ ನೀವು ಕೇಳಿರೋ, ನಿಮ್ಮ ಹಿರಿವು ಎಂತೆಂದೊಡೆ ಕಾಯವೆಂದೆಡೆ ಕಳವಳಕ್ಕೊಳಗಾಗಿತ್ತು, ಜೀವವೆಂದೆಡೆ ಅರುಹುಮರೆಗೊಳಗಾಗಿತ್ತು, ಮನವೆಂದೆಡೆ ಸಚರಾಚರವೆಲ್ಲವ ಚರಿಸಿ ನೋಡುವುದಕ್ಕಾಗಿತ್ತು, ಪ್ರಾಣವೆಂದೆಡೆ ಇವೆಲ್ಲವ ಆಡಿಸಿ ನೋಡುವುದಕ್ಕಾಗಿತ್ತು. ಇವರೊಳಗೆ ಬಿದ್ದು ಹೇಳಲಾರದ ಬುದ್ಧಿಹೀನರು ನೀವು, ನಿಮ್ಮ ಹಿರಿವು ಎಂತೆಂದೊಡೆ. ನಮ್ಮ ಶರಣರು ಜಗದೊಳಗೆ ಹುಟ್ಟಿ ಜಗವನೇ ಮರೆತು ನಮ್ಮ ಶರಣರು ಅಂತ ಅಲ್ಲಿ ಬಳಸ್ತಾರೆ. ಇಲ್ಲಿವರೆಗೂ ಸಾಮಾನ್ಯ ಮನುಷ್ಯರಿಗೆ ಹೇಳ್ಕೊಂಡು ಬಂದರು ಯಾವ ರೀತಿ ಇರ್ತೀರಾ ಅಂತ. ಮುಂದಕ್ಕೆ ನಮ್ಮ ಶರಣರು ಜಗದೊಳಗೆ ಹುಟ್ಟಿ ಜಗವನೇ ಮರೆತು ಎಚ್ಚೆತ್ತು ಚಿತ್ತವ ಸುಯಿದಾನವ ಮಾಡಿ ಈ ಲಿ ಹಂಗವನು ಲಿಂಗವ ಮಾಡಿ, ಕಳವಳಕ್ಕೊಳಗಾಗಿದ್ದ ಕಾಯವನು ಲಿಂಗವ ಮಾಡಿ, ಅರುಹು ಮರೆ ಒಳಗಾಗಿದ್ದ ಜೀವನ ಬುದ್ಧಿಯನ್ನೇ ಪರಮ ಬುದ್ಧಿಯ ಮಾಡಿ, ಸಚರಾಚರವೆಲ್ಲ ಚರಿಸಿ ನೋಡುವ ಮನವನೇ ಅರುಹು ಮಾಡಿ, ಆಡಿಸಿ ನೋಡುವ ಪ್ರಾಣವನ್ನೇ ಲಿಂಗವ ಮಾಡಿ, ಈ ಸರ್ವಾಂಗವನ್ನು ಅವ್ರು ಹೇಳ್ತಾರೆ, ಈ ಸರ್ವಾಂಗವನ್ನು ಲಿಂಗವ ಮಾಡಿ, ಆ ಲಿಂಗವನ್ನು ಕಂಗಳಲ್ಲಿ ಎರೆಹಿಂಗದೆ ನೋಡಿ ಮಂಗಳದ ಮಹಾಬೆಳಗಿನಲ್ಲಿ ಬಯಲಾದರೆಯ ಶರಣರು ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ನೋಡಿ, ಶರಣರು ಮತ್ತು ಸಾಮಾನ್ಯ ಭವಿಗಳಿಗೂ ಇರುವಂಥ ವ್ಯತ್ಯಾಸವನ್ನು ಅವ್ರು ಯಾವ ರೀತಿ ಹೇಳ್ಕೊಂಡು ಬಂದರು ಅಂತ.
ಭವಿಗಳ ವ್ಯತ್ಯಾಸ
ಯಾವ ಪಿ ಎಚ್ ಡಿ ಮಾಡಿದರು ಇಷ್ಟು ಹೇಳಲಿಕ್ಕೆ, ಅವರು ಯಾವ ಶಾಲೆಗೆ ಹೋಗಿದ್ರು, ಎಲ್ಲಿ ಕಲ್ತರು, ಆಮೇಲೆ ಅವ್ರು ಎಲ್ಲಿ ಕೂತು ಬರೆದ್ರು, ಇಷ್ಟು ಬರೀಬೇಕಂತಂದರೆ ಅವ್ರು ಎಲ್ಲಿ ಕೂತು ಬರೆದ್ರು ಶರಣರು?
ಹಾಗೆ ಮಾತಾಜಿಯವರು ಕೂಡ ಒಮ್ಮೊಮ್ಮೆ ಅವರು ಏನಾದರೂ ಬರೆಯೋಕ್ಲಿಕ್ಕೆ ಕೂತ್ಕೊಂಡ್ಬಿಟ್ರೆ ಅವರಿಗೆ ಪೇಪರ್ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ವಂತೆ. ಅಂದರೆ ಅವರಲ್ಲಿ ಎಷ್ಟು ಸ್ಫುರಣ ಬರ್ತಾ ಇತ್ತು ಅಂತಂದರೆ ತಮ್ಮ ಬಟ್ಟೆ ಬಟ್ಟೆ ಮೇಲೆಲ್ಲ ಬರೆದಿದ್ದಾರೆ ಅಂತ ಹೇಳ್ತಾ ಇದ್ರು.
ನಾನು ಕೇಳಿದ್ದೆ ಒಂದ್ಸಲ, ಪೆನ್ನು ಪೇಪರ್ ಕೂಡ ಬಟ್ಟೆ ಮೇಲೆ. ಹೌದು ಹೌದು, ನಿಜ ನಿಜ.
ನಾವು ನೋಡಿಲ್ಲ, ಬಟ್ ಬೇರೆಯವ್ರು ಹೇಳ್ತಾ ಇದ್ರು ಪೇಪರ್ ಕೊಡಲಿಕ್ಕೆ ಆಗದಲ್ಲೇ ಒಂದೊಂದು ಟೈಮು ತಮ್ಮ ಬಟ್ಟೆ ಮೇಲೆ ಬರೀತಾ ಇದ್ರು ಅಂತ. ಆಮೇಲೆ ಅವರಲ್ಲಿ ಅವರು ಬರೆದಿರುವಂಥ ಗ್ರಂಥಗಳನ್ನು ನಿಜವಾಗೂ ಯಾರಾದರೂ ಓದಿದ್ರೆ ಅವ್ರ ಪುಸ್ತಕಗಳನ್ನು, ಆಹಾ, ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ ಇದು? ಇವೆಲ್ಲ ಸಾಮಾನ್ಯ ಜನರು ಬರ್ಲಿಕ್ಕೆ ಆಗದೇ ಇರುವಂಥದ್ದು. ಅವು ಒಂಥರ ದೇವವಾಣಿಗಳು ಅಂತಾರಲ್ಲ, ಆ ರೀತಿ ಪುಸ್ತಕಗಳು ಸಾಕಷ್ಟು ಇರ್ಬೋದು. ಆದರೆ ಮಾತಾಜಿ ಬರೆದಿರೋ ಅಂಥ ಪುಸ್ತಕಗಳನ್ನು ಒಮ್ಮೆ ಓದಿದ್ದೇ ಆದರೆ ನೀವು ಅದರಲ್ಲಿ ಅದ್ಭುತವಾದ ವಿಚಾರಗಳು, ನಾವೆಲ್ಲೂ ಕೇಳಲಾರ್ದಂಥ ಪದಗಳು, ನಾವು ಎಲ್ಲಿ ಬಹುಶಃ ಹುಡುಕಿದ್ರೂ ಸಿಗಲಾರ್ದಂಥ ಅದರಲ್ಲಿ ಅರ್ಥಗಳು, ಈ ರೀತಿ ಸಾಕಷ್ಟು ವಿಚಾರಗಳು ಮಾತಾಜಿಯವರ ಪುಸ್ತಕಗಳಲ್ಲಿ ಸಿಗುತ್ತೆ.
ಅರ್ಥಗಳು,
ಆ ಎಪ್ಪಿಟ್ಟಾಲು, ತರಂಗಿಣಿ, ಇವೆಲ್ಲ ಎಂತೆಂಥ ಮಹಾನ್ ಗ್ರಂಥಗಳು ಇವು.
ತರಂಗಿಣಿ.
ಇವೆಲ್ಲ ಸಾಮಾನ್ಯರು ನಿಜವಾಗೂ ಬರಲಿಕ್ಕೆ ಬರಲಿಲ್ಲದ ಬರೀಲಿಕ್ಕೆ ಬ ಆಗಲೇ ಆಗದೇ ಇರೋಂಥ ವಸ್ತು ವಿಷಯಗಳನ್ನು ಅಲ್ಲೆಲ್ಲ ತಗೊಂಡು ಮಾಡಿದ್ದಾರೆ ಅದರಲ್ಲಿ. ಅಂಥ ಮಾತಾಜಿಯವರಿಗೆ ನಾವು ನಿಜವಾಗೂ ಚಿರಋಣಿಗಳಾಗಿರಬೇಕು.
ಅಣ್ಣವರೇ, ಎಲ್ಲರಿಗೂ ಶರಣರು ಅಂತ ಕರೀತಾರೆ. ಸೊ ಅಂತ ನನಗೆ ಕೆಲವ್ರು ಕೇಳ್ತಾರೆ, ಎಲ್ಲರಿಗೂ ಶರಣರು ಅಂತಾರಲ್ಲ, ಅದು ಸರಿನಾ ತಪ್ಪಾ? ಏಕೆಂದರೆ ಈಗ ಎಷ್ಟೊಂದು ಜನ ಕಳ್ತನ ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ. ಸೊ ಹಂಗಾಗಿ ಗುರುಗಳಿಗೆ ಅಥವಾ ಕಾವಿದಾರಿಗಳಿಗೆ, ಜಂಗಮ ಮೂರ್ತಿಗಳಿಗೆ, ಸ್ವಾಮೀಜಿಗಳಿಗೆ ಕರೆಯುವಂಥ ಪದಗಳನ್ನ ಸಾಮಾನ್ಯರಿಗೂ ಬಳಸ್ತಾರಲ್ಲ, ಸರಿನಾ ತಪ್ಪಾ ಅಂತ ನನ್ನ ಕೇಳ್ತಾ ಇದ್ದಾರೆ. ಅದನ್ನು ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಸರಿನಾ?
ನೋಡಿ, ನಾನು ಆವಾಗಲೇ ಹೇಳಿದೆ ಏನಂತಂದರೆ ಈ ಶರಣ ಪದ ಪ್ರಯೋಗನೇ ಹೊಸದು. ಈ ಹನ್ನೆರಡನೇ ಶತಮಾನದ ಶರಣರಿಗೆ ಬಿಟ್ಟು ಬಹುಶಃ ಜಗತ್ತಿನಲ್ಲಿ ನನಗೆ ಗೊತ್ತಿದ್ದಾಗೆ ಯಾರಿಗೂ ಶರಣರಂತ ಕರೀಲಿಲ್ಲ. ಈ ಹನ್ನೆರಡನೇ ಶತಮಾನದ ಶರಣರನ್ನು ಯಾಕೆ ಆ ಥರ ಕರೆದ್ರಂತಂದರೆ, ಅವರ ಏನು ಅವರ ನಡವಳಿಕೆಗಳು ಏನಿದ್ವಲ್ಲ ಅದು ನುಡಿಗೂ ಮತ್ತು ನಡೆಗೂ ವ್ಯತ್ಯಾಸನೇ ಇರ್ತಾ ಇರಲಿಲ್ಲ. ಅವರು ಏನನ್ನ ಹೇಳ್ತಾಯಿದ್ರು ಅದನ್ನೇ ಮಾಡ್ತಾಯಿದ್ರು, ಏನನ್ನ ಮಾಡ್ತಾಯಿದ್ರು ಅದನ್ನೇ ಹೇಳ್ತಾಯಿದ್ರು. ಅಂದರೆ ಸತ್ಯವನ್ನು ಹೇಳಿದರೆ ಸತ್ಯವಾಗಿಯೇ ನಡೀತಾ ಇದ್ರು. ಅವರು ಎಲ್ಲಿಯೂ ಚ್ಯುತಿ ಬರ್ತಾ ಇರಲಿಲ್ಲ. ನಡವಳಿಕೆ, ನಿಮ್ಗೆ ವಚನಗಳನ್ನು ಕೊಟ್ಟಿರೋ ಉದ್ದೇಶ ಓದಲಿ ಅಂತ ಅಲ್ಲ. ನಮಗೆ ಶರಣರ ವಚನಗಳನ್ನು ಕೊಟ್ಟಿದ್ದಾರಲ್ಲ, ಶರಣ ಪದ ಪ್ರಯೋ ಪದವನ್ನು ಕೊಟ್ಟಿದ್ದಾರಲ್ಲ, ಅದು ನಾವು ಬರೀ ಓದಲಿ, ನಾವು ಬಾಯಾಟ್ ಮಾಡಲಿ ಅಥವಾ ಎಲ್ಲಾದರೂ ಹೇಳಲಿ ಅಂತ ಅಲ್ಲ. ಫಸ್ಟ್ ನೀವು ಅಳವಡಿಸ್ಕೊಳ್ಳಿ ಅಂತ. ನೀವು ಅಳವಡಿಸ್ಕೊಳ್ಳಿ, ನಿಮ್ಮಲ್ಲಿ ಪರಿವರ್ತನೆ ಆಗುತ್ತೆ. ಈಗ ಉದಾಹರಣೆಗೆ, ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವ ಅಂತ ಹೇಳಿದರು ಬಸವಣ್ಣವರು. ಈ ಒಂದು ಸಪ್ತಸೂತ್ರಗಳು ಅಂತ ಹೇಳ್ತಾರೆ. ಇವತ್ತು ನಿಜವಾಗಿಯೂ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಈ ಒಂದು ಸಪ್ತಸೂತ್ರಗಳನ್ನು ಅಳಸು ಅಳವಡಿಸ್ಕೊಂಡ್ಬಿಟ್ರೆ ಪೊಲೀಸ್ ಸ್ಟೇಷನ್ ಯಾಕೆ ಬೇಕು, ಕೋರ್ಟ್ ಯಾಕೆ ಬೇಕು, ಕಚೇರಿಗಳು ಯಾಕೆ ಬೇಕು, ಏನು ಬೇಕಾಗಿದೆ? ಯಾವುದು ಬೇಕಾಗಿಲ್ಲ. ಯಾಕಂತಂದ್ರಲ್ಲಿ ಆ ನೀವು ಸಪ್ತಸೂತ್ರಗಳನ್ನು ಅಳವಡಿಸ್ಕೊಂಡಿದ್ದೆ ಆದರೆ ಮನುಷ್ಯ ತಪ್ಪನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ನಿಜ.
ನೀವೆಲ್ಲ ಏಳು ಸೂತ್ರಗಳನ್ನು ಬೇಡ, ಕಳಬೇಡ ಕೊಲಬೇಡ ಅಂತ ಬೇಡ, ಒಂದೇ ಒಂದು ಹುಸಿಯ ನುಡಿಯಲು ಬೇಡ ಅನ್ನುವುದೊಂದಿದೆಯಲ್ಲ, ಅಂದರೆ ಸುಳ್ಳು ಹೇಳ್ಬೇಡ, ಹೇಳೋದಿಲ್ಲ ಅನ್ನ ನಮ್ಮ ಜೀವನದಲ್ಲಿ ಅದೊಂದು ಪದವನ್ನು ನಾವು ಅಳವಡಿಸ್ಕೊಂಡ್ಬಿಟ್ರೆ ನಾವು ಮುಂದೆ ಎಲ್ಲಿ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಹೇಳಿ?
ಹ್ಮ್. ಸಾಧ್ಯ
ಅದೊಂದು ಹುಸಿಯ ನುಡಿಯಲ್ಲ, ನಾನು ಸುಳ್ಳು ಹೇಳಲ್ಲ ಅಂತ ಅಂದ್ಕೊಂಡ್ಬಿಟ್ರೆ ಒಂದು ಸಾರಿ ಒಮ್ಮೆ ನೀವು ಮತ್ತೆ ಎಲ್ಲಿ ಕಳ್ತನ ಮಾಡೋಕ್ಕೆ ಹೋಗೋದೆಲ್ಲಿ, ಬೇರೆ ಇನ್ನೊಂದು ಕೋಪ ಬರೋದೆಲ್ಲಿ ನಿಮಗೆ, ಮತ್ತು ಏನಾದರೂ ಬೇರೆದಕ್ಕೆ ಆಸೆ ಪಡೋದೆಲ್ಲಿ?
ಇಲ್ಲ,
ಸುಳ್ಳು ಅನ್ನೋದನ್ನು ನಾನು ಹೇಳಲ್ಲ ಅಂತ ಒಂದು ಸಾರಿ ನಾನು ಶಪಥವನ್ನು ಮಾಡಿದರೆ ನನಗೆ ಮುಂದಕ್ಕೆ ಯಾವುದೂ ಬರೋದೇ ಇಲ್ಲ. ಹಾಗಾಗಿ ಶರಣರು ಇಂಥ ಒಂದು ವಚನಗಳನ್ನು ಕೊಟ್ಟು ಅದನ್ನು ನೀವು ಅಳವಡಿಸ್ಕೊಳ್ಳಿ, ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ. ಸುಮ್ಮನೆ ಬಾಯಲ್ಲಿ ಹೇಳಿದರೆ ಆಗಲ್ಲ, ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರಾಗ ಅದರದ ಮಹತ್ವ ಗೊತ್ತಾಗುತ್ತೆ. ಅದಕ್ಕೆ ಅಂಥ ಅಳವಡಿಕೆಗೆ ಶರಣ ಅಂತ ಹೇಳೋದು. ಶರಣ ಅಂತಂದರೆ ನಾವು ಏನಂತಂದರೆ ಈಗಾದರೂ ಒಬ್ಬ ವ್ಯಕ್ತಿ ಪರಿವರ್ತನೆ ಆಗಲಿ, ಈ ಪದದಿಂದನಾದರೂ ಪರಿವರ್ತನೆ ಆಗಲಿ ಅಂತ ನಾವು ಶರಣರಂತ ಎಲ್ಲರನ್ನೂ ಕರಿಬೋದು. ಆದರೆ ಇದು ನನ್ನ ಅಭಿಪ್ರಾಯದಲ್ಲಿ, ಬೇರೆಯವ್ರ ವಿಚಾರ ನನಗೆ ನನಗೆ ಅದು ಬಿಟ್ಟಿದ್ದು, ಬೇರೆಯವ್ರ ವಿಚಾರ ಬೇರೆಯವ್ರಿಗೆ ಬಿಟ್ಟಿದ್ದು. ನನ್ನ ವಿಚಾರ ಹೇಳೋದಾದರೆ ಶರಣ ಅನ್ನುವಂಥ ಪದವನ್ನು ನನ್ನ ಅಭಿಪ್ರಾಯದಲ್ಲಿ ಬೇರೆಯವರು ಎಲ್ಲರಿಗೂ ಉಪಯೋಗಿಸ್ಲಿಕ್ಕೆ ಬರಲ್ಲ. ಹಾಗಂತಂದರೆ ಶರಣರಿಗೂ ನಮಗೂ, ನೀನು ಎಲ್ಲರಿಗೂ ಶರಣ ಶರಣ ಅಂತ ಅನ್ನೋದಾದರೆ ಶರಣರಿಗೂ ನಮಗೂ ಏನು ವ್ಯತ್ಯಾಸ ಇದೆ?
ವ್ಯತ್ಯಾಸ ಇಲ್ಲ.
ನಾನು ಕಾಮ ಕ್ರೋಧ ಮದ ಮತ್ಸರಗಳಿಂದ ಕೂಡಿರುವಂಥದ್ದು ನನ್ನ ಮನಸ್ಸು, ನನ್ನ ದೇಹ. ಹಾಗಾಗಿ ಶರಣರಿಗೂ ನನಗೂ ವ್ಯತ್ಯಾಸ ಇಲ್ಲ. ಅವರು ಅದನ್ನೆಲ್ಲ ಹಳೆದು ಅವೆಲ್ಲ ಕಳೆದು ಶರಣರಾಗಿದ್ದವರು, ಅವ್ರಿಗೆ ಅದಕ್ಕೆ ಶರಣರು ಅಂತ ಹೇಳಿದ್ದು. ಹಾಗಾಗಿ ನನ್ನ ದೃಷ್ಟಿಯಲ್ಲಿ ಇದನ್ನು ಎಲ್ಲರಿಗೂ ಅನ್ಲಿಕ್ಕೆ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೆಲವು ವಿಚ ವಚನಗಳನ್ನು ಓದಿದಾಗ ಹೌದಲ್ಲ, ಇಲ್ಲಿ ಈ ಶರಣ ಪದನೇ ಒಂದು ಹೊಸ ಪದ ಪ್ರಯೋಗ ಇದೆ. ಮತ್ತು ಈ ಶರಣ ಅನ್ನೋದಕ್ಕೆ ಕೂಡ ಅವನು ದೈ ದೇವರಿಗೂ ಅವನಿಗೂ ಏನು ವ್ಯತ್ಯಾಸನೇ ಇಲ್ಲ. ದೇವರ ಸನಿಹದಲ್ಲೇ ವಾಸಿಸುವಂಥವನು, ದೇವರ ಪಕ್ಕದಲ್ಲೇ ಇರುವಂಥವನು. ಹಾಗಾಗಿ ಅಂಥ ಶರಣ ಒಂದು ಪದ ಇದೆಯಲ್ಲ, ಅದನ್ನು ನನ್ನ ದೃಷ್ಟಿಯಲ್ಲಿ ಸಾಮಾನ್ಯ ಜನರಿಗೆಲ್ಲ ಕರೀಲಿಕ್ಕೆ ಬರಲ್ಲ ಅದನ್ನು ಶರಣ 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 ಅಂತ. ಆ ಶರಣರಿಗೆ ಮಾತ್ರ ಆ ಶರಣ ಅಂತ ಸಲ್ಲಿಸಬೇಕು. ಎಂತೆಂಥ ಮಹಾಜ್ಞಾನಿಗಳಾಗೋಗಿದ್ದಾರೆ, ಅವ್ರಿಗೆ ಯಾರಿಗೂ ಈ ಪದವನ್ನು ಅವರು ಉಪಯೋಗಿಸಿಲ್ಲ. ಆದರೆ ಶರಣರಿಗೆ ಹನ್ನೆರಡನೇ ಶತಮಾನದ ಶರಣರಿಗೆ ಮಾತ್ರ ಈ ಶರಣರ ಪದವನ್ನು ಉಪಯೋಗಿಸಿದ್ದಾರೆ. ತದನಂತರ ಬಂದ ಅವರ ಮಾರ್ಗದರ್ಶನದಲ್ಲಿ ಅವರ ಹಾಕಿಕೊಟ್ಟ ಒಂದು ನಡೆಯಲ್ಲಿ ಬಂದಿರೋವಂಥವ್ರಿಗೆ ಎಲ್ಲರಿಗೂ ಶರಣರಂತ ಹೇಳ್ಬೋದು. ಯಡಿಯೂರು ಸಿದ್ಧಲಿಂಗೇಶ್ವರರು, ಮತ್ತು ಮಲೆ ಮಹದೇಶ್ವರರು, ಮತ್ತು ದೇವನೂರು ಗುರು ಗುರುಮಲ್ಲೇಶ್ವರರು, ಇವ್ರಿಗೆಲ್ಲರಿಗೂ ಅವರೆಲ್ಲರೂ ಶರಣ ಪರಂಪರೆಯಲ್ಲಿ ಬಂದಿರೋರು, ಅವ್ರಿಗೆಲ್ಲರಿಗೂ ನಾವು ಶರಣರು ಅಂತಲೇ ಕರಿತೀವಿ.
ಮಲೆ ಮಹಾದೇಶ್ವರ, ಗುರುಮಲ್ಲೇಶ್ವರರು.
ಅದನ್ನು ಬಿಟ್ಟು ಶರಣ ತತ್ವದಲ್ಲಿ ನಡೆದವರನ್ನು ಬಿಟ್ಟು ಬೇರೆಯವರಿಗೆ ಈ ಪದವನ್ನು ಪ್ರಯೋಗ ಮಾಡೋದು ಅಷ್ಟು ಸೂಕ್ತವಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೆ.
ನಿಮ್ಮ ಅಭಿಪ್ರಾಯ ತುಂಬ ಚೆನ್ನಾಗಿ ಹೇಳಿದ್ರಿ. ಸಪ್ತಸೂತ್ರಗಳನ್ನು ಅಳವಡಿಸ್ಕೊಂಡಿದ್ದೆ ಅದೇ ಮನುಷ್ಯ ತುಂಬ ಚೆನ್ನಾಗಿರ್ತಾನೆ ಅನ್ನೋದ್ರ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ನೆಕ್ಸ್ಟ್ ಈ ಮಾತಾಜಿಯವರು ಎಲ್ಲೆಲ್ಲಿ ಪೀಠಗಳನ್ನ ರಚಿಸಿದ ಸ್ಥಾಪನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಮಾತಾಜಿಯವ್ರ ಬಗ್ಗೆ ನಾವು ಮಾತಾಡಬೇಕಂತಂದರೆ ದೊಡ್ಡ ಬೆಟ್ಟದ ಕೆಳಗಡೆ ನಾನೊಂದು ಸಣ್ಣ ಕಲ್ಲಾಗಿ ನಿಂತ್ಕೊಂಡು ನಾನು ಈ ಬೆಟ್ಟದ ಎತ್ತರಕ್ಕೆ ಇರಬಲ್ಲೆ ಅಂತ ಅಂದ್ಕೊಳೋ ರೀತಿಯಲ್ಲಿ ಆಗಿರ್ತದೆ. ಹಾಗಾಗಿ ಮಾತಾಜಿ ಅಂತಂದರೆ ಅದೊಂದು ಮೇರು ಪರ್ವತ, ಅದಕ್ಕೆ ಸರಿಸಮಾನವಾಗಿ ನಿಜವಾಗಿಯೂ ಯಾರೂ ಬೆಲೆ ಕಟ್ಟಲಿಕ್ಕೆ ಬರಲಿದ್ದಂಥದ್ದು, ಯಾರನ್ನು ಹೋಲಿಕೆ ಮಾಡಲಿಕ್ಕೂ ಕೂಡ ಬರಲಿ ಬರೋದಿಲ್ಲ. ಯಾಕಂದರೆ ಅವರು ಒಂದು ವಿಚಾರದಲ್ಲಿ ಮಾತ್ರ ಪರಿಪೂರ್ಣತೆ ಇರಲಿಲ್ಲ ಅವರಲ್ಲಿ. ಬರವಣಿಗೆಯಲ್ಲಿ ತಗೊಳ್ಳಿ, ಮಾತಾಡೋಕ್ಕೆ ನಿಂತರೆ ಯಾರು ಎಂಥ ಎದುರಾಳಿ ಎದುರಿಗೆ ಬಂದ್ರೂ ಕೂಡ ಯಾರಿಗೂ ಜಗ್ತಾ ಇರಲಿಲ್ಲ, ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾಯಿದ್ರು ಅವರು.
ಹಲವಾರು ವಿಚಾರ,
ಆ ಉತ್ತರವನ್ನು ಕೊಟ್ಟರೆ ಆ ಎದುರಾಳಿ ಸುಮ್ಮನೆ ಕೂತ್ಕೊಳ್ತಾಯಿದ್ರು. ನಾನು ಎಷ್ಟೋ ಸರಿ ನನಗೆ ಅನುಭವನೇ ಹೇಳ್ತೀನಿ, ಒಬ್ಬರು ಒಂದಿಬ್ಬರು ಮೂರು ಜನ ಹೀಗೆ ವಾದ ಮಾಡ್ತಾಯಿದ್ರು. ಒಮ್ಮೆ ಸಂದರ್ಭ ಬಂದ್ಬಿಡ್ತು ಆ ರೀತಿ, ಅವರನ್ನು ಕರ್ಕೊಂಡೋಗಿದ್ದೆ ನಾನು ಮಾತಾಜಿಯವ್ರ ಹತ್ರ. ಏನೇನೋ ಕ್ವಶನ್ ಕೇಳಬೇಕಂತ ಅಂದ್ಕೊಂಡ್ರು. ಮಾತಾಜಿಯವ್ರ ಎದುರಿಗೆ ಹೋಗಿ ನಿಂತಿದ್ದ ತಕ್ಷಣವೇ ಅವರು ನಮಸ್ಕಾರ ಮಾಡಿದ್ರು ಅವ್ರಿಗೆ ನಿಜವಾಗೂ ಮಾತಾಜಿಗೆ. ಇದು ನನ್ನ ನನ್ನ ಕಣ್ಣಾರೆ ನೋಡಿದಂಥ ಘಟನೆ ಇದು, ಇದು ನಾನು ಅನುಭವಿಸಿದಂಥ ಒಂದು ಸಂದರ್ಭ.
ಅನುಭವ,
ಆವತ್ತು ನಾನು ಅಂದ್ಕೊಂಡಿದ್ದೀನಿ, ಕೆಲವು ವ್ಯಕ್ತಿಗಳ ಮುಂದೆ ಎಂಥ ವ್ಯಕ್ತಿ ಆದ್ರೂ ಕೂಡ ಅವನು ಅಲ್ಲಿ ಶರಣಾಗತಿಯನ್ನು ಬಯಸಿಬಿಡ್ತಾನೆ ಅಂತ. ಆವಾಗ ನನಗೆ ಅನ್ನಿಸ್ತು, ನಿಜವಾಗೂ ಮಾತಾಜಿ ಅಂತಂದರೆ ಸಾಮಾನ್ಯರಲ್ಲ ಅವರು, ಅಸಾಮಾನ್ಯರು, ಮಹಾನ್ ಸಾಧಕರು ಅಂತ. ಮಾತಾಜಿಯವರು ಏನೆಲ್ಲ ಸಾಧನೆ ಮಾಡಿದ್ರು ಅಂದರೆ ಹೇಳಲಿಕ್ಕೆ ಆಗಲ್ಲ. ಅವು ಕೇವಲ ಒಂದು ಅರವತ್ತೈದು ಎಪ್ಪತ್ತು ವರ್ಷ ಇರ್ಬೋದೇನೋ, ಅಷ್ಟರಲ್ಲಿ ಎಷ್ಟು ಸಾಧನೆ ಮಾಡಬೇಕೋ ಒಬ್ಬ ವ್ಯಕ್ತಿ, ನೂರಾರು ಜನ ಮಾಡುವಂಥ ಸಾಧನೆನ ಒಬ್ಬರೇ ಮಾಡಿದರು. ನೂರ ಎಂಟು ಅಡಿ ಬೃಹ ಬೃಹತ್ ಪುತ್ಥಳಿಯನ್ನು ಕಲ್ಯಾಣದಲ್ಲಿ ಕಟ್ಟಿದರು. ಇವತ್ತು ವಿಶ್ವವೇ ಅಲ್ಲಿ ಬಂದು ನೋಡ್ತಾ ಇದೆ ಅಂಥ ಒಂದು ಒಂದು ವೈಭವೋಪೇತವಾದ BASAVANNA ನವರ ಪುತ್ಥಳಿ ಅದು. ಅಂಥ ಒಂದು ಬೃಹತ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದರು. ಯಾವ ದೃಷ್ಟಿಯಿಂದ ಸ್ಥಾಪನೆ ಮಾಡಿದರು ಅವರು? ಇಲ್ಲಿ ನಾನು ಏನೋ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದೀನಿ ಅನ್ನೋ ಒಂದು ಒಂದು ಏಳು ಅಮ್ಮಿನಿಂದ ಅಲ್ಲ, ದೃಷ್ಟಿನಿಂದ ಅಲ್ಲ ಅದು.
ದೃಷ್ಟಿ ಇರಲಿಲ್ಲ. ಹ್ಞೂ
ಈ ಪುತ್ಥಳಿಯನ್ನಾದರೂ ನೋಡಿ ಬಹುಶಃ ಬರುವಂಥವರು ಏನೂ ಅರಿದೆ ಅರಿದೇ ಇದ್ದರೆ BASAVANNA ಯಾರು ಅನ್ನೋದಾದ್ರೂ ಒಂದಿಷ್ಟು ಸರ್ಚ್ ಮಾಡ್ತಾರೆ, BASAVANNA ನ ಬಗ್ಗೆ ಒಂದಿಷ್ಟು ತಿಳ್ಕೊಳ್ತಾರೆ, BASAVANNA ನ ಅಂದರೆ ಯಾರು ಅನ್ನೋದು ಗೊತ್ತಾಗ್ತದೆ ವಿಶ್ವಕ್ಕೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಆ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದು. ಕೆಲವ್ರು ಹೇಳ್ತಾರೆ, ಏನು ಒಂದು ಕಡೆ ಹೇಳ್ತಾರೆ, ಏನು ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ, ಇವರೇ ಸ್ಥಾವರ ಮಾಡ್ಕೊಂಡು ಹೋಗ್ತಾರೆ ಅಂತ. ಸ್ಥಾವರ ಮಾಡಿದ್ದು ಉದ್ದೇಶ ಬೇರೆ ಉದ್ದೇಶ ಅಲ್ಲ, ಅದನ್ನು ಪೂಜೆ ಮಾಡಲಿ, ಅಲ್ಲಿ ಹೋಗಿ ಬ ಕೈ ಮುಗಿಲಿ ಅಥವಾ ಹಣ್ಣು ಕಾಯಿ ಹೊಡಿಲಿ ಅಂತ ಅಲ್ಲ. ಆ ಮೂರ್ತಿಯ ಮಾಡಿದಂಥ ಉದ್ದೇಶ ಏನಂತಂದರೆ, ಬಂದವರು ಈ ಬಸವಣ್ಣನ ಬಗ್ಗೆ ಏನೇನು ಗೊತ್ತಿಲ್ಲದವರು ಅಲ್ಲಿ ಬಂದಾಗ ಈ ವ್ಯಕ್ತಿ ಯಾರು, ಈ ವ್ಯಕ್ತಿಯ ಹಿನ್ನೆಲೆ ಹಿನ್ನೆಲೆ ಏನು, ಇವರು ಯಾವ ರೀತಿ ಬದುಕಿದ್ರು, ಇವರ ಮಾರ್ಗದರ್ಶನ ಏನು ಅನ್ನೋದನ್ನು ಎಲ್ಲೋ ಒಂದು ಕಡೆ ಹುಡುಕ್ತಾರೆ. ಎಂಥವನೇ ಆಗಲಿ ಅದನ್ನು ನೋಡಿದಾಗ ಅವ್ರ ಬಗ್ಗೆ ಒಂದು ಕುತೂಹಲ ಇರುತ್ತೆ, ಒಂದು ಸ್ವಲ್ಪನಾದರೂ ತಿಳ್ಕೊಳ್ತಾ ಹೋಗ್ತಾನೆ. ಆ ತಿಳ್ಕೊಳ್ತಾ ಹೋದಂಗೆ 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 ಅವನಲ್ಲಿ ಏನೋ ಕುತೂಹಲ ಇದ್ದರೆ ಪೂರ್ತಿ ಪರಿಪೂರ್ಣವಾಗಿ ಆ ಬಸವಣ್ಣನಿಗೆ ತನ್ನನ್ನು ತಾನು ಅರ್ಪಿಸ್ಕೊಳ್ಬೋದು ಅರ್ಪಿಸ್ಕೊಳ್ಬೋದು ಒಂದು ಹೊಸ ಒಂದು ಅಲ್ಲಿಗೆ ಮತ್ತೊಂದು ಸೇರ್ಪಡೆ ಆಗ್ಬೋದು.
ಶರಣಾಗತಾರೆ.
ಹಾಗಾಗಿ ಆ ಉದ್ದೇಶದಿಂದ ಅಲ್ಲಿ ಒಂದು ಮಾಡಿದರು. ಈಗ ಕುಂಬಳಗೋಡಲ್ಲಿ ಒಂದು ಮಾಡ್ತಾಯಿದ್ದಾರೆ. ಮೈಸೂರು ಮುಖ್ಯ ರಸ್ತೆಯಲ್ಲಿ ಕುಂಬಳಗೋಡಲ್ಲಿ ಒಂದು ಸುಮಾರು ಏಯ್ಟಿ ಪರ್ಸೆಂಟಷ್ಟು ಕೆಲಸ ಆಗಿದೆ ಅಂತ ಅಲ್ಲಿ ಒಂದು ಬೃಹತ್ ಪುತ್ಥಳಿಯನ್ನು ಮಾಡಿದ್ದಾರೆ. ಅದೇ ಅಂತೂ ಬಿಡಿ, ವಿಶ್ವದ ಜನ ಎಲ್ಲ ಮೈಸೂರಿಗೆ ಹೋಗ್ತಾರೆ. ಹಾಗಾಗಿ ಅದು ಏನಾದರೂ ಆ ಪುತ್ಥಳಿ ಬೇಗ ಉದ್ಘಾಟನೆ ಆದ್ರಂತೂ ಅದನ್ನು ನೋಡಲಿಕ್ಕೆ ಮತ್ತು BASAVANNA ನ ಮತ್ತಷ್ಟು ಕೀರ್ತಿ ಜಗತ್ತಿನಾದ್ಯಂತ ಪಸರಿಸ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಪೀಠಗಳನ್ನು ಸ್ಥಾಪನೆ ಮಾಡಿದರು. ನನಗೆ ಒಂದೆರಡು ಪೀಠಗಳು ಜ್ಞಾಪಕಕ್ಕೆ ಬರ್ತಾ ಇಲ್ಲ ನೋಡಿ. ಕೂಡಲ ಸಂಗಮದಲ್ಲಿ ಬಸವಧರ್ಮ ಪೀಠ ಅಂತ ಸ್ಥಾಪನೆ ಮಾಡಿದರು. ಆಮೇಲೆ ಧಾರವಾಡದಲ್ಲಿ ಅಕ್ಕ ಮಹಾದೇವಿ ಅನುಭಾವ ಪೀಠ ಅಂತ ಮಾಡಿದರು. ಅಲ್ಲಮಗಿರಿಯಲ್ಲಿ ಅಲ್ಲಮಗಿ ಅಲ್ಲಮ ಯೋಗ ಪೀಠ ಅಂತ ಮಾಡಿದರು. ಮತ್ತು ಉಳುವಿಯಲ್ಲಿ ಚನ್ನಬಸವಣ್ಣನವರ ತ್ಯಾಗಪೀಠ ಅಂತ ಮಾಡಿದರು. ಕುಂಬಳಗೋಡಿನಲ್ಲಿ ಚನ್ನಬಸವೇಶ್ವರರ ಜ್ಞಾನಪೀಠ ಅಂತ ಮಾಡಿದರು. ಇನ್ನು ಇದರಲ್ಲಿ ಇದೆ ಕಲ್ಯಾ ಕಲ್ಯಾಣದಲ್ಲಿ ಒಂದಿದೆ, ಬಸವ ಕಲ್ಯಾಣದಲ್ಲಿ. ಹೀಗೆ ಸುಮಾರು ಪೀಠಗಳನ್ನು ಮಾಡಿ ಎಲ್ಲೆಡೆಯೂ ಬಸವಣ್ಣನನ್ನು ಮುನ್ನೆಲೆಗೆ ತರಬೇಕು, ಬಸವಣ್ಣನ ಬಗ್ಗೆ ಅತಿ ಹೆಚ್ಚಾಗಿ ಗೊತ್ತಾಗಬೇಕು. ಯಾಕೆ ಗೊತ್ತಾಗಬೇಕು? ಬಸವಣ್ಣನ ಯಾಕೆ ತರೋದ್ರಿಂದ ಏನು? ಬಸವಣ್ಣನ ತರೋದ್ರಿಂದ ಸಮಾಜದಲ್ಲಿ ಒಂದು ಪರಿವರ್ತನೆ ಆಗುತ್ತೆ. ಯಾಕೆ ಅಂತಂದರೆ ಅವರು ನುಡಿದಂತೆ ನಡೆದವರು, ನಡೆದಂತೆ ನುಡಿದವರು.
ಹೌದು, ನುಡಿದವರು.
ಮಾತಿಗೂ ಕೃತಿಗೂ ವ್ಯತ್ಯಾಸನೇ ಇಲ್ಲ. ಎಲ್ಲಿ ಏನು ಹೇಳ್ತಾರೋ ಅಲ್ಲಿ ಅದನ್ನೇ ಮಾಡ್ತಾಯಿದ್ರು, ಅಲ್ಲಿ ಏನು ಮಾಡ್ತಾರೋ ಅಲ್ಲಿ ಅದನ್ನೇ ಹೇಳ್ತಾಯಿದ್ರು. ಹಾಗಾಗಿ ಅಂಥ ಬಸವಣ್ಣನವರನ್ನು ನೀವು ಆದಷ್ಟು ಹೆಚ್ಚು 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 ಪ್ರಚಾರ ಮಾಡ್ತಾ ಬಂದರೆ ಆ ಬಸವಣ್ಣನವರ ತತ್ವಕ್ಕೆ ಅಳವಡ್ತಾ ವ್ಯಕ್ತಿಗಳು ಬಂದಾಗೆ ತಮ್ಮಲ್ಲಿರುವ ದುಶ್ಚಟ, ದುರ್ಗುಣ, ದುರ್ನಡತೆ ಎಷ್ಟೋ ವಿಚಾರಗಳನ್ನು ಅವ್ರು ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ. ಬೇಕಾದಷ್ಟು ಉದಾಹರಣೆಗಳು ಆ ಥರ ನಾವು ನೋಡಿದ್ದೀವಿ. ಎಂತೆಂಥ ವ್ಯಕ್ತಿಗಳು ಕೂಡ ಈ ಒಂದು ಬ ಬಸವಧರ್ಮ ಪೀಠಕ್ಕೆ ಬಂದು ಚೇಂಜ್ ಆಗಿರೋರು ಇದ್ದಾರೆ.
ತುಂಬ ಜನ ಚೇಂಜ್ ಆಗಿದ್ದಾರೆ. ಹಾಗಾಗಿ ಇಂಥ ಬಸವಣ್ಣನವರು ಅವ್ರು ಹೇಳ್ತಾ ಇದ್ರು, ಮಾತಾಜಿ ನಾವು ಇರ್ಬೋದು, ನಾಳೆ ಇಲ್ಲದೆ ಇರ್ಬೋದು, ಆದರೆ ನೀವು BASAVANNA ಇರ್ತಾನಲ್ಲ ಗುರು ಅಂತ ಸ್ವೀಕಾರ ಮಾಡಿ ಅವರ ತತ್ವ, ಅವರ ಚಿಂತನೆಗಳು, ಅವರ ಆದರ್ಶಗಳನ್ನು ನೀವು ಪರಿಪಾಲನೆ ಮಾಡ್ತಾ ಹೋಗಿ. ಕನಿಷ್ಠ ಪಕ್ಷ ದಿನಕ್ಕೆ ಒಂದೆರಡು ವಚನವನ್ನು ಓದ್ತಾ ಹೋಗಿ. ಅದರಿಂದ ಏನಾಗ್ತದೆ, ನೀವು ಇವತ್ತಿಗೆ ಅರ್ಥ ಆಗಿಲ್ಲ, ನಾಳೆಗೆ ಅರ್ಥ ಆಗಲ್ಲ, ಇನ್ನು ಹದಿನೈದು ದಿವಸ ಬಿಟ್ಟಾದರೂ ನಿಮ್ಗೆ ಆ ವಚನದ ಒಂದು ಸಾರಾಂಶ ಅರ್ಥ ಆಗ್ತಾ ಇರ್ತದೆ. ಪದೇ ಪದೇ ಓದ್ತಾ ಇದ್ದರೆ ಆ ವಚನ ಏನನ್ನೋದು ಅರ್ಥ ಆಗುತ್ತೆ. ಹೌದಲ್ಲ, ಇಂಥ ಒಂದು ಏನು ಹೊಸ ಹೊಸ ವಿಚಾರಗಳನ್ನು ಕೊಟ್ಟಿದ್ದಾರಲ್ಲ, ಇವ್ರು ಯಾರಿರ್ಬೋದು, ಯಾರು ಕೊಟ್ಟಿದ್ದಾರೆ, ಹಾಂ ಇದ್ರ ಹಿನ್ನೆಲೆ ಏನಿರ್ಬೋದು, ಯಾಕಾಗಿ ಕೊಟ್ಟಿದ್ದಾರೆ, ದೇವರಂದರೆ ಯಾರು, ಅದರ ಕಲ್ಪನೆ ಏನು? ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ, ಇಲ್ಲಿ ಹೋದರೆ ದೇವರು, ಅಲ್ಲಿ ಹೋದರೆ ದೇವರು, ಅಲ್ಲಿ ಹೋದರೆ ಅಲ್ಲಿ ದೇವರು, ಇಲ್ಲಿ ಹೋದರೆ ದೇವರು. ಎಲ್ಲೂ ದೇವರಿಲ್ಲ, ನಿಮ್ಮಲ್ಲಿಯೇ ದೇವರಿದ್ದಾನೆ. ಹಾಂ ನೀವು ಇಷ್ಟಲಿಂಗವನ್ನು ಕಟ್ಕೊಳ್ಳಿ, ಅದನ್ನು ಪ್ರತಿದಿನ ಪೂಜೆಯನ್ನು ಮಾಡಿ, ಆ ಇಷ್ಟಲಿಂಗದಲ್ಲೇ ಪರಮಾತ್ಮನನ್ನು ಕಾಣಿ. ಎಲ್ಲಿ ಏನು ಹುಡುಕೊಂಡು ಹೋಗ್ಬೇಕಾಗಿಲ್ಲ ದೇವರನ್ನ, ಬೇರೆ ಬೇರೆ ಕಡೆ ಎಲ್ಲಿ ಹುಡುಕೊಂಡು ಹೋಗ್ಬೇಕಾಗಿಲ್ಲ, ಎಲ್ಲೆಲ್ಲೋ ಇದ್ದಾನೆ ದೇವರು ಅಂತ. ನಿಮ್ಮೊಳಗೆ ಇರ್ತಾನೆ, ಸದಾ ನಿಮ್ಮ ಜೊತೆಲೇ ಇರ್ತಾನೆ. ನೀವು ಎಲ್ಲಿ ಹೋದರೂ ಕೂಡ ಪರಮಾತ್ಮ ನನ್ನ ಜೊತೆಲಿದ್ದಾನೆ ಅಂತ ಅಂದ್ಕೊಂಡ್ರೆ ಸಾಕು. ಹಾಗೆ ಅಂದ್ಕೊಂಡ್ರೆ ನಿಮ್ಮ ನಿಮ್ಗೆ ಎಂಥ ಸಂದರ್ಭದಲ್ಲೂ ರಕ್ಷಣೆ ಕೊಡ್ತಾನೆ, ಎಂಥ ಸಂದರ್ಭದಲ್ಲೂ ನಿಮ್ಮನ್ನು ಕಾಪಾಡ್ತಾನೆ. ಒಬ್ಬರು ಮೊನ್ನೆ ಎಲ್ಲ ಒಂದು ಕಡೆ ಉಳುವಿಗೆ ಹೋಗಿದ್ವಿ ನಾವು, ಈಗ ಒಂದು ಹದಿನೈದು ದಿವ್ಸಕ್ಕೆ ಮುಂಚೆ. ಅಲ್ಲೊಬ್ಬರು ಒಬ್ರು ಯಾರೋ ವಯಸ್ಸಾದ, ತುಂಬ ವಯಸ್ಸಾಗಿತ್ತು. ಆ ಮಹಾತ್ಮರು ಹೇಳ್ತಾಯಿದ್ರು, ನಾನು ಅವ್ರನ್ನ ಮಹಾತ್ಮರು ಅಂತಲೇ ಅಂದ್ಕೊಂಬಿಟ್ಟೆ, ಅವ್ರ ಮ ನಡೆ ಅವರ ನುಡಿ ನೋಡಿ. ಅವ್ರು ಹೇಳ್ತಾಯಿದ್ರು ಒಂದು ಕಡೆ ಏನು ಹೇಳಿದ್ರು ಅಂದರೆ, ನಾನು ಸದಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಲೇ ಹೇಳೋದು, ಅದನ್ನು ಬಿಟ್ಟು ಇನ್ನೇನು ಹೇಳಲ್ಲ ಅಂತ ಹೇಳಿದರು. ಯಾಕೆ ನನಗೆ ಅವಾಗಿಂದ ಬುದ್ಧಿ, ಈಗ ಊರಲ್ಲೂ ಕೂಡ ನನ್ನನ್ನು ಓಂ ನಮಃ ಶಿವಾಯ ಅಂತಲೇ ಕರೆಯೋದು ಎಲ್ಲರೂ, ನನ್ನ ಹೆಸರಿಡ್ದು ಯಾರೂ ಕರೆಯಲ್ಲಪ್ಪ ಅಂತ ಅಂದರು. ಅಲ್ಲಿ ಕಲಘಟಗಿ ಅಂತ ಒಂದು ಪಕ್ಕದ ಹಳ್ಳಿಯವರಂತೆ, ಹಳ್ಳಿ ಹೆಸರು ಗೊತ್ತಿಲ್ಲ, ಅವರು ಯಾಕೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಕರಿತೀರಿ ಅಂತ ಈಗ ಕೇಳಿದ್ವಿ. ಆವಾಗ ಅವ್ರು ಹೇಳಿದರು, ಇದರಿಂದ ನನಗೆ ಸಾಕಷ್ಟು ಲಾಭ ಆಗಿದೆ, ಒಂದು ಘಟನೆಯನ್ನು ಹೇಳ್ತೀನಿ ಅಂತ. ಒಮ್ಮೆ ಅವರೇ ಹೇಳಿದ ಘಟನೆ ಇದು. ಬಸ್ಸಲ್ಲಿ ಅವರು ಒಂದು ಟೊಪ್ಪಿಗೆನೋ ಏನೋ ಹಾಕಿದ್ರಂತೆ, ಕಿಟಕಿ ಪಕ್ಕ ಕೂತಿದ್ರಂತೆ, ಗಾಳಿಗೆ ತೂರ್ಕೊಂಡು ಬಿದ್ದೋಗ್ಬಿಡ್ತಂತೆ ಅದು. ಬಿದ್ದೋಗ್ಬಿಟ್ರೆ ಆ ಡ್ರೈವರ್ ಹತ್ರ ಹೋಗಿ, ನನ್ನ ಟೋಪಿ ಬಿದ್ದೋಗ್ಬಿಟ್ಟಿದ್ಯಪ್ಪ, ಟೋಪಿ ಬಿದ್ದೋಗ್ಬಿಟ್ಟಿದೆ, ನಾನು ತಗೊಳ್ತೀನಿ, ಸ್ವಲ್ಪ ಒಂದು ನಿಮಿಷ ನಿಲ್ಸಪ್ಪ, ನಮ್ಮ ಮೊಮ್ಮಗನೇನೋ ಪ್ರೀತಿಯಿಂದ ಕೊಡಿಸಿದ್ದ, ಬೈತಾನೆ ಮನೆಗೆ ಹೋದರೆ ಕಳ್ಕೊಂಬಂದಿದ್ಯಾ ಅಂತ ಅಂತ ಡ್ರೈವರ್ ಹತ್ರ ಕೇಳಿದ್ರಂತೆ. ಆ ಡ್ರೈವರ್ ಹೇಳಿದಂತೆ, ಆ ತಾತ ಅದೆಲ್ಲ ನಿಲ್ಸಕ್ಕಾಯ್ತಾ ಒಂದು ಟೋಪಿಗೋಸ್ಕರ ಬಸ್ಸು, ನಾನು ಹೋಗ್ತೀನಿ ಬಾ ಅಂತ ಹೇಳಿ ಹೊರ್ಟ್ನಂತೆ ಮುಂದೆ. ಜಸ್ಟ್ ಸ್ವಲ್ಪ ಒಂದು ಐನೂರು ಮೀ ಒಂದು ಇನ್ನೂರು ಮುನ್ನೂರು ಮೀಟ್ರ್ ಹೋಗಿತ್ತಂತೆ, ಬಸ್ ಆಫ್ ಆಗೋಯ್ತಂತೆ.
ಇವರು ಆ ಟೋಪಿ ಬಿದ್ದ ತಕ್ಷಣನೇ ಆ ಕೇಳ್ಬಿಟ್ಟು ಬಂದು ನಿಲ್ಸಲ್ಲ ಅಂದ್ಬಿಟ್ಟು ಓಂ ನಮಃ ಶಿವ ಓಂ ನಮಃ ಶಿವ ಅಂತ ಕೂತಿದ್ರಂತೆ. ಹಾಗಂದ ತಕ್ಷಣ ಹಂಗೊಂದು ಮುನ್ನೂರು ಮೀಟ್ರ್ ಹೋಗಿ ಬಸ್ ಇದ್ದಕ್ಕಿದ್ದಂಗೆ ಆಫ್ ಆಯ್ತಂತೆ. ಬಸ್ ಇದ್ದಕ್ಕಿದ್ದಂಗೆ ಆಫ್ ಆದರೆ ಯಾಕೆ ಆಫ್ ಆಯಿತು ಅಂತ ಡ್ರೈವರು, ಕಂಡಕ್ಟ್ರು, ಬಸ್ಸಲ್ಲಿ ಇರೋರೆಲ್ಲ ಹೇಳಿದ್ರಂತೆ, ತಡ್ಕಾಡಿದ್ರಂತೆ, ಏನೆಲ್ಲ ಮಾಡಿದ್ರಂತೆ, ಏನೂ ಗೊತ್ತಾಗಿಲ್ಲ. ಆ ಹೋಗಿ ಹೆಂಗೋ ಬಸ್ ನಿಲ್ಸಿದ್ದಾನೆ ಅಂತ ಆ ಯಜಮಾನರು ಹೋಗಿ ಆ ಟೋಪಿ ಎತ್ಕೊಂಬಂದ್ರಂತೆ. ಹಿಂದೆ ಹೋಗಿ ಎತ್ಕೊಂಬಂದು ಬಸ್ಸಿಗೆ ಕೂತ್ರೆ ಬಸ್ ಸ್ಟಾರ್ಟ್ ಆಯಿತು.
ಅದ್ಭುತ ಪವಾಡ,
ನಿಜವಾಗಿನೂ ಆ ಬಸ್ಸು ಆವಾಗ ಚಾಲು ಆಯಿತು. ನಾನು ಆವತ್ತು ಅಂದ್ಕೊಂಡಿದ್ದೀನಿ, ಈ ಓಂ ನಮಃ ಶಿವಾಯ ಅಂದಿದ್ರಿಂದನೇ ಕೂಡ ಇದು ಏನೋ ಆ ದೇವರ ಒಂದು ಪವಾಡ ನಡೆದಿರ್ಬೋದು ಅಂತ.
ನಿಜ.
ಅದಕ್ಕೆ ಶರಣರು ಯಾವಾಗಲೂ ಹೇಳೋದೇನಂತಂದರೆ, ದೇವರ ಧ್ಯಾನವನ್ನು ಮಾಡಿ, ದೇವರ ಧ್ಯಾನವನ್ನು ಮಾಡಿ, ಸತ್ಯಶುದ್ಧ ಕಾಯಕವನ್ನು ಮಾಡಿ, ನಿಮ್ಮ ನಡೆನುಡಿಗಳನ್ನು ಸರಿ ಮಾಡಿಕೊಳ್ಳಿ ಅನ್ನೋದನ್ನೇ ಶರಣರು ಎಲ್ಲ ಕಡೆನೂ ಹೇಳ್ತಾ ಬಂದಿರೋದು. ನೀವು ಅವ್ರು ಯಾವುದೇ ವಚನ ತಗೊಂಡ್ರು ಫಸ್ಟ್ ಹೇಳೋದು ನಮ್ಮ ಮನಸ್ಸು, ಮತ್ತು ಏನು ಕಾಮ, ಕ್ರೋಧ, ಮದ, ಮತ್ಸರಗಳು, ಪಂಚೇಂದ್ರಿಯಗಳು, ಆಮೇಲೆ ಜ್ಞಾನೇಂದ್ರಿಯಗಳು, ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಹೋಗ್ತಾರೆ. ಇವನ್ನ ನೀವು ಸರಿ ಮಾಡ್ಕೊಳ್ತಾ ಹೋಗಿ ತಾನೇ ತಾನಾಗಿ ದೇವರೆಡೆಗೆ ಕರ್ಕೊಂಡು ಹೋಗ್ತದೆ ಅದು ಅಂತ. ಅಂಥವ್ರಿಗೆ ನಾವು ಅಂಥ ಮಹಾನ್ ಶರಣರಿಗೆ, ಆ ಶರಣರ ತತ್ವಗಳನ್ನು ನಮಗೆ ತಿಳಿಸ್ಕೊಟ್ಟಂಥವ್ರಿಗೆ, ತಿಳಿಸ್ಕೊಟ್ಟವ್ರು ಯಾರಂದರೆ ನಮಗೆಲ್ಲ ಇದೆಲ್ಲ ಗೊತ್ತಿರಲಿಲ್ಲ, ಇಷ್ಟೆಲ್ಲ ವಿಚಾರಗಳು ಗೊತ್ತಿರಲಿಲ್ಲ.
ಶರಣ್ ಶರಣ್
ನಾನು ಆವಾಗಲೇ ನಿಮ್ಗೊಂದು ಹೇಳಿದೆ, ಏನು ಹೇಳಿ, ಶರಣರ ಬಿಡಿಸಿಕೊಟ್ಟಿರಿ ಶರಣರ ಬದುಕಿನ ಹೆಜ್ಜೇನು ಅಂತ. ಯಾರು ಬಿಡಿಸಿಕೊಟ್ಟಿದ್ದು?
ಮಾತಾಜಿ.
ಮಾತಾಜಿಯವರು ಬಿಡಿಸಿಕೊಟ್ರು. ಇಂಥ ಶರಣರ ಒಂದು ಹೆಜ್ಜೇನಪ್ಪ ಇದು, ಇದನ್ನು ನೀವು ಸವಿರಿ ಅಂತ. ಅಲ್ಲಿವರೆಗೂ ಇಷ್ಟು ಕೆಲವು ಮಠಗಳಲ್ಲಿ BASAVANNA ನವರು ಪೂಜೆ ಮಾಡಿದರೂ ಕೂಡ ಎಲ್ಲೋ ಅಲ್ಪ ಸ್ವಲ್ಪ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಅಷ್ಟೇ. ಪರಿಪೂರ್ಣವಾಗಿ ಒಂದು ಇಡೀ BASAVANNA ನೇ, ಎಲ್ಲವೂ BASAVANNA ನೇ ಅಂತ ಮಾತಾಜಿಗೆ ಅನಂತ ಶರಣ ಶರಣಾರ್ಥಿಗಳು. ಮತ್ತೊಮ್ಮೆ
ವೀಕ್ಷಕರ, ಇಷ್ಟೊತ್ತು ಸುರೇಶ್ ಭಾಗವತ್ ಅಣ್ಣವರು ತುಂಬ ಚೆನ್ನಾಗಿ ಲಿಂಗೈಕ್ಯ ಮಾತಾಜಿಯವ್ರ ಬಗ್ಗೆ ತುಂಬ ವಿವರಣೆ ಕೊಟ್ಟು ಹೇಳಿದ್ದಾರೆ. ಅವ್ರು ಏನೇನು ಸಾಧನೆಗಳು ಮಾಡಿದ್ರು, ಅವ್ರ ಅವರಿಂದ ಎಂತೆಂಥ ಒಂದು ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ ಅಂತ ಸಂಪೂರ್ಣವಾಗಿ ಬಿಡಿ ಬಿಡಿಯಾಗಿ ಬಿಡಿಸಿ ಇಟ್ಟಿದ್ದಾರೆ ಎಲ್ಲವನ್ನು ನಮ್ಮ ಮುಂದೆ. ಮಾತಾಜಿಯವ್ರ ಬಗ್ಗೆ ಇಷ್ಟೆಲ್ಲ ತಿಳಿಸ್ಕೊಟ್ಟಂಥ ಶರಣ ಸುರೇಶ್ ಅಣ್ಣನವ್ರಿಗೆ ಶರಣು ಶರಣಾರ್ಥಿ.
ಎಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ವಿಶೇಷವಾಗಿ ಬಸವ ಟಿವಿಯ ಬಳಗಕ್ಕೆ ಅನಂತ ಶರಣ ಶರಣಾರ್ಥಿಗಳು. ನಮ್ಮನ್ನು ಕರೆದು ಇಲ್ಲಿ ಮಾತಾಡಲಿಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಬಸವ ಟಿವಿಯ ಸಮಸ್ತ ಬಂಧುಗಳಿಗೆ ಮತ್ತು ವೀಕ್ಷಕರಿಗೆ, ಬಸವ ಟಿವಿಯ ವೀಕ್ಷಕರಿಗೆ ಅನಂತ ಶರಣ ಶರಣಾರ್ಥಿಗಳು.
ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣ್. ಓಕೆ ಓಕೆ ಗ್ಯಾಪ್ ಕೊಡಬೇಕು. ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ.